ಎಲ್ಲರಿಗೂ ನಮಸ್ಕಾರ. ನಾವು ನೋಡುತ್ತಿರುವ ಈ ಸುಂದರ ದೇವಾಲಯವು ಎತ್ತರದಿಂದ ಕೆಳಗೆ ನೋಡಿದಾಗ ಬೆಟ್ಟದಂತೆ ತುಂಬಾ ಆಕರ್ಷಣೆಯಾಗಿ ನೋಡುಗರ ಕಣ್ಣನ್ನು ಸೆಳೆದು ಮನಸ್ಸು ಇದರ ಕಡೆ ಬರುವಂತೆ ಮಾಡುತ್ತದೆ. ಇದು ಕಂಡು ಬರುವುದು ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರ ತಾಲೂಕು ಸಿರಾಳಕೊಪ್ಪದ ಹತ್ತಿರ ಮೂರು ಕಿಲೋಮೀಟರ್ ದೂರದಲ್ಲಿರುವ ಕೇದಾರೇಶ್ವರ ದೇವಾಲಯ ಬೆಳ್ಳಿಗಾವಿಯಲ್ಲಿ ಕಂಡುಬರುತ್ತದೆ. ಇದಕ್ಕೆ ಇದರದೇ ಆದಂತಹ ಇತಿಹಾಸವಿದೆ. ಇದರ ಇತಿಹಾಸವನ್ನ ನೋಡುವುದಾದರೆ, ಸ್ಥಳವನ್ನ ಪುರಾಣಿತಿಹಾಸಗಳ ರೀತಿಯಲ್ಲಿ ನೋಡುವುದಾದರೆ, ತ್ರಿವಿಕ್ರಮನಿಂದ ಶಿಕ್ಷಿಸಲ್ಪಟ್ಟ ಬಲಿಚಕ್ರವರ್ತಿಯ ರಾಜಭಾಗವೆಂದು ಗುರುತಿಸಲಾಗುತ್ತದೆ. ಈ ಸ್ಥಳವನ್ನ ನಗರಗಳಿಗೆಲ್ಲ ಮಾತೃ ನಗರವೆಂದು, ಅನಾದಿ ರಾಜಧಾನಿ ಎಂದು ಕರೆಯಲಾಗುತ್ತಿತ್ತು. ಮತ್ತು ಇದೇ ಅಲ್ಲದೆ ತನ್ನ ಧಾರ್ಮಿಕ ಪ್ರತಿಭೆ ಹಿಮದ ದಕ್ಷಿಣ ಕೇದಾರವೆಂದು ಪ್ರಸಿದ್ಧಿಯಾಯಿತು. ಇದಕ್ಕೆ ತನ್ನದೇ ಆದ ಹೆಸರುಗಳಿಂದ ಪ್ರಸಿದ್ಧಿಯಾಗಿದೆ. ಇದಕ್ಕೆ ಬಳ್ಳಿಗಾವೆ, ಬೆಳಗಾಮಿ, ಬಳ್ಳಿಗ್ರಾಮ ಮತ್ತು ಬಲಿಪುರವೆಂದು ಪ್ರಖ್ಯಾತವಾಗಿದ್ದ ಈ ಸ್ಥಳವು ಪ್ರಾರಂಭದಲ್ಲಿ ಚುಟುಶಾತವಾಹನರ ಆಳ್ವಿಕೆ ಒಳಪಟ್ಟಿದ್ದು, ತದನಂತರ ಬನವಾಸಿ ಹನ್ನೆರಡು ಸಾವಿರ ಎಂಬ ಹೆಸರಿನ ಬನವಾಸಿ ಕದಂಬರ ರಾಜ್ಯದ ಭಾಗವಾಗಿತ್ತು. ಬಾದಾಮಿ ಚಾಲುಕ್ಯರು, ಮಾನ್ಯಖೇಟದ ರಾಷ್ಟ್ರಕೂಟರು, ಕಲ್ಯಾಣಿ ಚಾಲುಕ್ಯರು, ಕಲಚೂರ್ಯರು, ದೇವಗಿರಿ ಯಾದವರು, ದೊರಸಮುದ್ರದ ಹೊಯ್ಸಳರು, ತದನಂತರದಲ್ಲಿ ವಿಜಯನಗರದರಸರ ಆಳ್ವಿಕೆಗೆ ಒಳಪಟ್ಟ ಈ ನಾಡು ಅಂದಿನ ಕಾಲದ ಪ್ರಮುಖ ವಿದ್ಯಾಕೇಂದ್ರವಾಗಿತ್ತು. ಹನ್ನೆರಡನೇ ಶತಮಾನದಲ್ಲಿ ನಿರ್ಮಿತವಾಗಿದ್ದ ಕೇದಾರೇಶ್ವರ ದೇವಾಲಯ ಹೊಯ್ಸಳ ಶೈಲಿಯ ತ್ರಿಕೂಟಾಚಲ ಮಂದಿರ. ಪೂರ್ವ ಪಶ್ಚಿಮವಾಗಿ ನಿರ್ಮಿತವಾಗಿರುವ ಈ ದೇಗುಲದಲ್ಲಿ ಪಶ್ಚಿಮದ ಗರ್ಭಗೃಹಕ್ಕೆ ಒಂದು ಸುಖನಾಸಿ ಇದ್ದು, ಉತ್ತರ ಮತ್ತು ದಕ್ಷಿಣ ಭಾಗಲ ಭಾಗದಲ್ಲಿ ಅರ್ಧ ಮಂಟಪ ಸಹಿತ ಗರ್ಭಗೃಹವಿದ್ದು, ಎಲ್ಲವೂ ಆರು ಸ್ತಂಭಗಳ ಮಹಾಮಂಟಪಕ್ಕೆ ತೆರೆದುಕೊಳ್ಳುತ್ತವೆ. ಮಹಾಮಂಟಪದ ಒಳಭಾಗದಲ್ಲಿ ದೇವಕೋಷ್ಠಗಳನ್ನು ರೂಪಿಸಿದ್ದಾರೆ. ಪಶ್ಚಿಮ ಹಾಗೂ ದಕ್ಷಿಣ ಗರ್ಭಗೃಹದಲ್ಲಿ ಶಿವಲಿಂಗಗಳಿದ್ದು, ಉತ್ತರ ಗರ್ಭಗುಡಿಯಲ್ಲಿ ವಿಷ್ಣುವಿನ ಮೂರ್ತಿಯನ್ನು ಪ್ರತಿಷ್ಠಾಪಿಸಲಾಗಿದೆ. ದೇವಾಲಯದ ಹೊರಭಿತ್ತಿಯ ಅಲಂಕರಣವು ಪಂಚರಥ ರೀತಿಯಲ್ಲಿದೆ. ಇದೇ ರೀತಿಯ ಅಲಂಕರಣವನ್ನು ತ್ರಿತಳ ವೇಸರ ಶಿಖರಗಳ ಪ್ರತಿಯೊಂದು ತಳದಲ್ಲೂ ಕಾಣಬಹುದು. ಈ ದೇವಾಲಯದಲ್ಲಿ ಅಲಂಕೃತ ಸ್ತಂಭಗಳ ಮಹಾ ಸಭಾಮಂಟಪವು ಗಮನ ಸೆಳೆಯುವುದಲ್ಲದೆ, ಹದಿನಾರು ಮೂಲೆಯ ಮತ್ತು ಎಲೆಯ ಅಲಂಕರಣದಿಂದ ಕೆತ್ತಲ್ಪಟ್ಟ ಹೊಳಪುಗೊಳಿಸಿದ ಸ್ತಂಭಗಳು ಪ್ರಮುಖ ಆಕರ್ಷಣೆಯಾಗಿವೆ. ತನ್ನ ಔನ್ನತ್ಯ ಕಾಲದಲ್ಲಿ ಕಾಳಾಮುಖ ಪಂಥದ ಅನೇಕ ಅನುಯಾಯಿಗಳನ್ನು ಈ ದೇವಾಲಯ ಆಕರ್ಷಿಸುವುದಾಗಿ ಸ್ಥಳೀಯ ಶಾಸನಗಳಿಂದ ತಿಳಿದು ಬರುತ್ತದೆ. ಈ ದೇಗುಲ ಸಮೂಹದ ವಾಯುವ್ಯ ದಿಕ್ಕಿನಲ್ಲಿ ನಕರೇಶ್ವರ ದೇವಾಲಯ, ತ್ರಿಕೂಟಾಚಲ ದೇವಾಲಯ ಕಿರು ಮಾದರಿಯಾಗಿದ್ದು ಇದನ್ನು ಪ್ರಭುದೇವ ಮಂಟಪವೆಂದು ಕೂಡ ಕರೆಯಲಾಗುತ್ತದೆ. ಇದು ನಮ್ಮ ಬೆಳಗಾವಿಯಲ್ಲಿ ಕಂಡುಬರುವ ಕೇದಾರೇಶ್ವರ ದೇವರ ಇತಿಹಾಸವಾಗಿರುತ್ತದೆ.